ಅವನನ್ನ ಸಸ್ಪೆಂಡ್ ಮಾಡ್ತಿರೋ ಅಥವಾ ಅವನಿಗೆ ರಾಜ್ಯ ಪ್ರಶಸ್ತಿಯನ್ನು ಕೊಡ್ತಿರೋ ನಿಮ್ಮ ಇಲಾಖೆಯಿಂದ ಅನ್ನುವಂಥದ್ದನ್ನು ನನ್ನ ಪ್ರಶ್ನೆ. ನಾಚಿಕೆ ಆಗ್ಬೇಕು ಈಶ್ವರ್ ಖಂಡ್ರೆ ಅವರಿಗೆ. ಒಬ್ಬ ಅರಣ್ಯ ಸಚಿವನಾಗಿ ಒಬ್ಬ ಪತ್ರಕರ್ತನ ಮೇಲೆ ನಿನ್ನ ಇಲಾಖೆಯ ಅಧಿಕಾರಿ ಒಬ್ಬ ಹಲ್ಲೆ ಮಾಡ್ತಾನೆ ಅಂದ್ರೆ ಯಾವ ಕಾರಣಕ್ಕೆ ಅನ್ನುವಂಥದ್ದನ್ನು ನೀ ಪ್ರಶ್ನೆ ಮಾಡಿದೀಯಾ? ಇಲ್ಲ ಪತ್ರಕರ್ತನನ್ನ ಕರೆದು ಏನು ಘಟನೆ ನಡೆದಿದೆ ಅನ್ನೋ ಅಧಿಕಾರಿಯನ್ನು ಅವರನ್ನು ನೀವು ಕೇಳಿದೀಯಾ? ಕೇಳುವಂಥ ತಾಕತ್ತಿಲ್ಲ. ಯಾಕಂದ್ರೆ ಅಧಿಕಾರಿಗಳಿಂದ ಈಗ ಹಣ ವಸೂಲು ಮಾಡ್ತಾ ಇದ್ದೀರಲ್ಲ, ಈಗ ನಿಮ್ಮ ನೈತಿಕತೆ ಉಳಿದಿಲ್ಲ. ಅಷ್ಟೇ ಅಲ್ಲ, ಕನ್ನಡ ಪರ ಹೋರಾಟಗಾರರು ಅಂದ್ರೆ ಗೊತ್ತಾ, ಇಂದಿರಾ ಗಾಂಧಿ ಕಾಲದ ಎಮರ್ಜೆನ್ಸಿನ ನೆನೆಸ್ಕೊಡ್ತೀರ ನೀವು ಗೊತ್ತಾ ನಮಗೆ? ಕನ್ನಡ ಪರ ಹೋರಾಟಗಾರರು ಮುಖ್ಯಮಂತ್ರಿಯನ್ನು ಮನವಿ ಕೊಡಬೇಕು, ಅವ್ರ ಹಕ್ಕಿದೆ. ಯಾವಾಗ ತಮ್ಮ ಹತ್ರ ಮುಖ್ಯಮಂತ್ರಿ ಬರ್ತಾರೋ, ಜನಪ್ರತಿನಿಧಿಗಳು ಬರ್ತಾರೋ, ಮಂತ್ರಿಗಳು ಬರ್ತಾರೋ, ಅವರ ಅಹವಾಲುಗಳನ್ನು, ಅವರ ಕಷ್ಟಗಳನ್ನು ಕೊಡುವಂಥ ಹಕ್ಕು ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಇದೆ, ಪ್ರತಿಯೊಂದು ಸಂಘ ಸಂಸ್ಥೆಗಳಿಗೆ ಕೂಡ ಇದೆ.